ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂತ ಭಾವಿಸ್ತೇನೆ. ಬೆಳಿಗ್ಗೆದೇನೋ ತಿಂಡಿ ಏನೇನೋ ಮಾಡಿಬಿಡ್ತೇವೆ, ಇನ್ನು ಮಧ್ಯಾಹ್ನಕ್ಕೆ ಮದ್ ಏನು ಸಾರು ಮಾಡೋದನ್ನೋದೇ ಚಿಂತೆ ಐತೆ. ಈ ಮಳೆಗಾಲದಲ್ಲಂತೂ ಇದು ಸಾಮಾನ್ಯ ಅಂತ ಹೇಳ್ಬೋದು. ಅಂಗಡಿಗಳಲ್ಲಿ ಸಿಗುವಂಥ ಅಂಗಡಿಗಳಲ್ಲಿ ಸಿಗುವಂಥ ತರಕಾರಿನೂ ಅಷ್ಟೇ, ಒಮ್ಮೊಮ್ಮೆ ಒಳ್ಳೇದಿರ್ತದೆ, ಒಮ್ಮೊಮ್ಮೆ ಒಳ್ಳೇದಿರುವುದಿಲ್ಲ. ಇನ್ನು ಘಟ್ಟದಿಂದ ಬರುವಂಥದ್ದೇ ಜಾಸ್ತಿ. ಹಾಗಾಗಿ ನಮಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಒಂದು ದಿವಸ ಎರಡು ದಿವಸಕ್ಕೆ ಇಷ್ಟ ಆಗ್ತದೆ, ಮತ್ತೇನೋ ಬೇಜಾರು. ಊರಿದ್ದು ಸ್ವಲ್ಪ ಸಿಕ್ಕಿದರೆ ಒಳ್ಳೆ ಆಗ್ತದೆ. ಇನ್ನು ನಾವೇ ಇಲ್ಲಿ ತರಕಾರಿ ತರಕಾರಿ ಬೆಳೆಯೋಣ ಅಂತೇಳಿದರೆ ಈ ಮಳೆಯಿಂದಾಗಿ ಬೀಜ ಹಾಕಿದ್ರೂ ಮೊಳಕೆನೇ ಬರ್ತಾ ಇಲ್ಲ. ಇನ್ನು ನಾಳೆ ಯಾವಾಗಲೂ ತೆಂಗಿನಕಾಯಿ ಹಾಕಿಬಿಟ್ಟು ಮಾಡಿದರೂ ತಿನ್ನಲಿಕ್ಕೆ ಸ್ವಲ್ಪ ಬೇಜಾರು. ನಾಲಿಗೆಗೆ ಏನಾದರೂ ಚುರುಕಾಗಿರೋದು ಬೇಕು ಅಂತ ಅನಿಸ್ತದೆ. ಮೀನು, ಕೋಳಿ, ಮೊಟ್ಟೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡ್ರೆ ನಾವೀಗ ತಿಂತಾ ಇಲ್ಲ. ನಮ್ಮಲ್ಲಿ ಶಬರಿಮಲೆಗೆ ಹೋಗೋದಕ್ಕೆ ಶಬರಿಮಲೆಗೆ ಹೋಗೋದಕ್ಕಿರೋದ್ರಿಂದಾಗಿ ನಾನು ನಾವು ನಾನ್ ವೆಜ್ ಕೂಡ ತಿಂತಾ ಇಲ್ಲ. ಹಾಗಾಗಿ ಮಧ್ಯಾಹ್ನ ಆದರೆ ಸಾಕು, ಏನು ಸಾರು ಮಾಡೋದು ಅನ್ನೋದೇ ಚಿಂತೆ ಆಗ್ತದೆ. ಇವತ್ತು ಯಾಕೋ ನಾಲಿಗೆ ಸ್ವಲ್ಪ ಚುರುಕಾಗಿರೋದನ್ನು ಬಯಸ್ತಾ ಇದೆ. ಹಾಗಾಗಿ ಏನಾದರೂ ಹೊರಗಡೆ ಸಿಗುವಂಥದ್ದನ್ನು, ಫ್ರೀಯಾಗಿ ಸಿಗ್ತದಲ್ಲ ನಮ್ಮ ಪ್ರಕೃತಿಯಲ್ಲೇ, ಅದನ್ನೇನಾದರೂ ತಂದು ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಈಗ ತಕ್ಷಣಕ್ಕೆ ನನಗೆ ಹೊಳೆದಿರುವಂಥದ್ದು ಅಕ್ಕು ಅತ್ತಿಗೆ ಹೇಳಿಕೊಟ್ಟಂತಹ ಇದು ಕೆಸುವಿನ ದಂಟಿನ ಗೊಜ್ಜು. ಅದನ್ನು ಮಾಡಲಿಕ್ಕೆ ನಾನೀಗ ಕೆಸುವಿನ ದಂಟು ತರುವ ಅಂತ ತೋಟದ ಕಡೆಗೆ ಹೊರಟಿದ್ದೇನೆ. ಹಾಗೆಯೇ ಹೋಗುವ ಈಗ. ಹಾಗೇನೆ ಈಗ ತೋಟದ ಕಡೆ ಹೊರಟಾಯ್ತು. ಹಾಗೆಯೇ ಕೆಳಗೆ ಒಮ್ಮೆ ಮನೆಗೆ ಕೂಡ ಹೋಗಿ ಬರುವ ಅಂತ. ಅಕ್ಕೊತ್ತಿಗೆಗೆ ಸ್ವಲ್ಪ ಹುಷಾರಿಲ್ಲ ಅಂತೆ, ಮೆಡಿಸಿನ್ ಎಲ್ಲ ತಂದಿದ್ದಾರೆ. ಹೇಗಿದ್ದಾರೆ ಅಂತ ಹಾಗೆಯೇ ಮಾತಾಡಿಸ್ಕೊಂಡು ಬರುವ ಅಂತ ಹೋಗ್ತಾ ಇದ್ದೇನೆ. ಅಕ್ಕೊತ್ತಿಗೆಯನ್ನು ಮಾತಾಡ್ಲಿಕ್ಕೆ ಬಂದದ್ದು. ಕಾಲೆಲ್ಲ ಸರಿಯಾಗಿದೆ ಅಕ್ಕೊತ್ತಿಗೆದು ನೋಡಿ, ಕಾಲು ಊತ ಎಲ್ಲ ಹೋಗಿದೆ. ಈಗ ಅಕ್ಕೊತ್ತಿಗೆ ಒಟ್ಟಿಗೆ ಒಂದು ಚೆನ್ನೆ ಮನೆ ಆಡುವ ಅಂತ.
ಯಾರು ಕಾಯಿಂದ ಆಯ್ಯ ಹಾಕುದು ಬದಲು ನಂದು.
ಹಾಂ.
ನೆಕ್ಕು ನಂದು ಟೀಟ್ಗಾಯಿದು.
ಅವೆಂಚ ಲೆಕ್ಕ ಆಡ್ನೆ.
ಎಂಕ್ ಮಣ್ಣು.
ಇಜ್ಜಿ ಇಜ್ಜಿ. ಓ ಪೂರ ಬಲಸುಲೆ ಬಲಸುಲೆ. ಹ್ಮ್.
ಎಂಕ್ ಆಪುಜಿನ್ ಗೊಬ್ಬರ.
ಅವು ನೈಸ್ ಅದು ಕಾಯಿ. ಹ್ಮ್. ಸರಿ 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 ಹ್ಮ್.
ಇಂಕಿತ ಗೊಬ್ಬರ.
ನೈಸ್ ಅದು ಕಾಯಿ.
ಕೋಡಂಬಿ ನಿಮ್ಮ ಮನೆ ಮಟ ಹೋಯಿ.
ಏರು?
ಕನ್ನತ ಎಂಕ್ ಒಂಜಿ
ಏರು?
ಲೆಕ್ಕ ಸತಿಸೆ.
ಏರು? ಹಾ.
ಒಂಜಿ ಪರಾಯಿ ವಾಟ ಹೋಯ್ ಚೆನ್ನದ ಗುಂಡಿಯ ಪರ ಗಡಿಪು.
ಅಂದ ನನ್ನ ಜೋಕ್ಲೆಗ್ ಏರ ಅಡೆಗ್ ಅಡೆಗ್ ಜಾಸ್ತಿ ಬೋಡು ಅಂಚ ನೈಸ್ ಮನ್ಪಂಡಾವು.
ಕಲ್ಪರ. ಹ್ಮ್ ನೆಕ್ ಗುರುಮೋಡು ಗುಂಡಿ ಇತ್ತುಂಡ.
ಹ್ಮ್ ಅಂದ ಅಂದ್ ಆಯ್ತಾರು.
ಏನು ಪೋಪುನಲು ಇತ್ತೆ.
ದೂರ.
ಅದಕ್ಕೆ ಬೆರ್ಗೆ ಎಕ್ಕಿನ ಓ.
ಪೆರಿಗೆ.
ಒಂಜಿ ಬುಲೆತ್ತುಂಡು.
ಹ್ಮ್ ಹ್ಮ್ ಬೋಲೆತ್ತುಂಡು. ಹ್ಮ್ ಬಲೆಪ್ಪವ್ನೆ ನೆಡ್ಡೇರು.
ಒಳ ಪೆಜ್ಜನೆ ಬಿರ್ಕರೆ ಇಕ್ಕುನು.
ಎಂಚ ಎತ್ತಾರಲ್ಲ.
ವಾ ನಮೂನೆ ತಿನ್ನಾಪುಜಿ.
ದೆಪ್ಪಿ ಓದೆತ್ತಾರ್ನಲ್ಲ ಇಲ್ಲಿಗೆ ನಾಲ್ ನಾಲ್ ಆಪುಂಡು.
ನಾಲ್ ಮಣ್ಣು ಆಪುಂಡು ಇನ್ನ ಇನ್ನ ಬುಲೆಪ್ಪುಂಡು ಇನ್ನ ಬುಲೆಪ್ಪುನ.
ನಲ್ಲೊಂಜಿ ಬೊಲೆತ್ತನತ.
ಲೆಕ್ಕಟ.
ಹ್ಮ್ ಹ್ಮ್.
ಲೆಕ್ಕಟ.
ಹ್ಮ್.
ಏನೇ ಪೋಯಿನಾಳು ಓ ಮಣ್ಣುಲಾಜ್ಜಿ ಮಾರಾಡಿ ಓ.
ಯಾನುದಾಯ್ತ ಅನ್ಪುನೆ ಬೊಲೆಪ್ಪಾಬುನೆ ನೆಡ್ಡೆನೋ.
ಈ ನೆನ್ನೆ ಬಿಟ್ಲ.
<laughs> ಬಚ್ಚಿ ಅಲ್ಲಿ ನಾಲಾಂಡ ತಿಕ್ಕುನ ತಿಕ್ಕಡೆ.
ಓ ಮಾರಾಡಿ ನಿನ್ನ ರಡ್ಲ ಬುಲೇನತ್ತ.
ಏ ಬೊಲೆಪ್ಪ ಹೊಡೆದು ಸುರುಕು ಗೊಬ್ಬುನಗ್ಲಿಗೆ ಚಾನ್ಸ್ ಆತಂದತ್ತೆ ಅವು ಒಂದು ಗೊಬ್ಬ್ಯರ ಈ ಜನ ಗೊಬ್ಬ್ಯರ ತಿಪ್ಪೋಡು.
ಇಟ್ಟು ಗೊಬ್ಬನ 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 ಗೊಬ್ಬನೆ ಇಕ್ಕಣೆ.
ಹ್ಮ್ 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 ದಾಲೆಕ್ಕಜ್ಜಿ ಆ ಏಮ ಚಲ್ಲ ಪೆಜೊಂಡೇರು. ಓ ಚಲ್ಲ ಪೆಜೊಂಡೇರು.
ಅಂತ ಚೂರನ್ನ ಕಲ್ತದೇನೆ.
ಈರ್ ಕಲ್ತದಾರೆ ಯಾನ್ ಪೋಯೆನೆ ಮುಲ್ಲು. ಅಬ್ಬ ಒಂಜಿ ಕಾಯನ್ಲ ತಿನ್ಪೇನು ಕಡ್ದಿಂಜಿ ಒಂಜಿ ಒಂಜಿ ತಿಕ್ಕು ಜೆಂಕ್.
ನಿಕ್ಕೆ ಪೋಯಿನ.
ಹ್ಮ್.
ಇಕ್ಕುಜಿಯ.
ಏರ್ನೆಲ್ಲಿಗೆ ಸೂಬುರ್ದು ತೋಡಿತ್ತೆ ಸೂರ್ನೇರ್ನೆಲ್ಲಿಗೆ ಎಣ್ಣೆನೆಗ.
ಹೂ ಎಂಕೆ ಬುರ್ನ ಏನೇ ಚಟ್ಟು ಪೋಯಿನ.
ಏನು ಪೋಪುನಲ್ಲ ದಾಯ್ತಿದ ಚಟ್ನಿ.
ಚಟ್ನಿ ಖಾಲಿ ಚಟ್ನಿ ಮೀನು ವಾಡು.
ಆಲುಂಗೆಲ್ ಮೀನ ಒಕ್ಕ ಒಂಜಿಲ್ಲುಗೆಲ್ಲ ಸೂಬಾಡಿಯೆ ಖುಷಿ ಕತ್ತಿಗೆರ ಒಂಜಿಲ್ಲಡೆ ಸೂಬಾಡಿಯೆ ಬರ್ತಿ ನಾಲ್ಕಾಯಿ.
ನಾಲ್ಕಾಯ? ಒಂಜಿಲ್ಲ ಸುವಡಿಯನ ಒಂಜಿ ಇಲ್ಲು ಅವು ಬುಕ್ಕರ ಗೊಬ್ಬನಗ್ಲೆ ಒಂಜೇ ಇಲ್ಲಿಯ.
ಅದಾ.
ಒಂಜೇ ಇಲ್ಲು.
ಸೂಪೋಪುಂಡಿ. ಹಾಂ, ಇನ್ನು ಆಟನ ಅರ್ಧಕ್ಕೆ ನಿಲ್ಲಿಸಿಬಿಟ್ಟು ನಾನು ಅಲ್ಲಿಂದ ಹೊರಟೆ. ಗಂಟೆ ಬೇರೆ ಮಧ್ಯಾಹ್ನ ಹನ್ನೆರಡುವರೆ ಆಗಿತ್ತು. ಮಧ್ಯಾಹ್ನಕ್ಕೆ ಗೊಜ್ಜು ಬೇರೆ ರೆಡಿ ಮಾಡಬೇಕಿತ್ತಲ್ಲ. ಇನ್ನು ನಮ್ಮ ಮನೆಯವರು ಬೇರೆ ಮನೆಯಲ್ಲಿ ಇರಲಿಲ್ಲ. ಹಾಗಾಗಿ ನನಗೆ ಟೈಮ್ ಲೇಟಾಗಿದ್ರೂ ಏನು ಆಗ್ತಾ ಇರಲಿಲ್ಲ. ಆದ್ರೂ ಬೇಗ ಮಾಡಿ ಮುಗಿಸೋಣ ಅಂತೇಳಿ ಇಲ್ಲಿ ಕೆಸುವಿನ ದಂಟನ್ನು ತೆಗಿಲಿಕ್ಕೆ ಅಂತ ಬಂದೆ, ತೆಗಿತಾ ಇದ್ದೇನೆ. ತೋಟಕ್ಕೆ ಹೋಗಿದ್ದು ಆಯಿತು, ಕೆಸುವಿನ ದಂಟು ಎಲ್ಲ ತೆಗೊಂಡಿದ್ದು ಆಯಿತು. ಆಮೇಲೆ ಹಾಗೆಯೇ ಅಕ್ಕೋತಿಗೆಯನ್ನು ಮಾತಾಡಿಸಿದ್ದು ಆಯಿತು, ಅವರೊಟ್ಟಿಗೆ ಒಂದು ಚೆನೆಮನೆ ಆಟ ಆಡಿದ್ದು ಆಯಿತು. ಅದರೊಟ್ಟಿಗೆ ಒಂದು ಗಿಡ ಕೊಟ್ಟಿದ್ದಾರೆ ನೋಡಿ, ಇದರದ್ದು ಅಂಟುವಾಳಕಾಯಿದು ಗಿಡ ಅಲ್ಲಿ ನೆಡು ಅಂತ ಕೊಟ್ಟಿದ್ದಾರೆ. ಹಾಗೆ ಅದನ್ನು ಕೂಡ ಇಟ್ಕೊಂಡು ಬರ್ತಾ ಇದ್ದೇನೆ ಈಗ. ಈಗ ಹೋಗಿಬಿಟ್ಟು ಇದರ ನರಿಕೆ ಎಲ್ಲ ತೆಗೆದು ಒಂದು ಗೊಜ್ಜು ಮಾಡುವ ಅಂತ. ಸರಿ, ಹೋಗುವ ಮನೆಗೆ ಈಗ. ಫಸ್ಟಿಗೆ ಇದನ್ನೊಂದು ನೆಟ್ಟು ಬಿಡುವ ಅಂತ, ಸಾಂಬಾರು ಆಮೇಲೆ ಮಾಡಿದರೆ ಆಯಿತು ಅಂತ ಫಸ್ಟಿಗೆ ಇದನ್ನೊಂದು ನೆಟ್ಟು ಬಿಡುವ ಅಂತ ಅಂಟುವಾಳಕಾಯಿದ್ದು ಗಿಡವನ್ನು. ಅದಾದ ನಂತರ ಗಸಿ ಗೊಜ್ಜು ಏನಿದ್ರು ಮಾಡುವ ಬಿಟ್ಟೆ. ನೆಟ್ಟಿದ್ದಾಯಿತು ನೋಡಿ, ಸೈಡಲ್ಲಿ ನೆಟ್ಟಿರೋದು ಊರಿ ಬಿಟ್ಟದಷ್ಟು ನೋಡಿ. ಇಷ್ಟು ಕೆಸುವಿನ ದಂಟು ತಂದಿದ್ದೇನೆ ಆಯಿತಾ. ಇದರದ್ದು ಎಲೆ ಕೂಡ ಉಪಯೋಗಕ್ಕೆ ಬರ್ತದೆ. ಎಲೆಯನ್ನು ಕೂಡ ನಾವು ಚಟ್ನಿ ಮಾಡ್ತೇವೆ. ಇನ್ನು ದಂಟಿದ್ದಂತೂ ಗೊಜ್ಜು ಮಾಡ್ತೇವಲ್ಲ, ಸೂಪರು ಸೂಪರು ಅಂತ ಹೇಳ್ಬೋದು. ಯಾರಿಗೆಲ್ಲ ಈ ಬಾಯಿಗೆ ಹಿಡಿಸೋದಿಲ್ಲ ನೋಡಿ, ಅವರಿಗೆಲ್ಲ ಹೇಳಿ ಮಾಡಿಸಿದ ಒಂದು ಗೊಜ್ಜು ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಅದರ ಮೇಲಿಗೆ ಮೇಲೆ ಸಿಪ್ಪೆ ಥರ ಇರ್ತದೆ, ಅದನ್ನು ತೆಗಿಬೇಕು, ನರಿಕೆ ತೆಗೆಯೋದು ಅಂತ ಹೇಳ್ತಾರೆ. ಇಲ್ಲದಿದ್ದರೆ ಅದು ಬೇಯುವುದಿಲ್ಲ. ಹಾಗಾಗಿ ಅದನ್ನೆಲ್ಲ ಚಂದ ಎಲ್ಲ ತೆಗೆದಾಯಿತು ನೋಡಿ, ತೆಗೆದಿದ್ದಾಯ್ತು. ಈಗ ನೋಡೋದಕ್ಕೆ ನಿಮಗೆ ಇಷ್ಟು ಜಾಸ್ತಿ ಅಂತ ಕಾಣಿಸ್ಬೋದು, ಬೆಂದಾದ ಮೇಲೆ ಇಷ್ಟೇ ಇಷ್ಟಾಗ್ತದೆ ನೋಡಿ. ಅದನ್ನು ಕಟ್ ಮಾಡಿಕೊಂಡಿದ್ದು ಆಯಿತು. ಈರುಳ್ಳಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನು ಖಾರದ ಮೆಣಸು ಮತ್ತು ಬ್ಯಾಡಗಿ ಮೆಣಸು ತೆಕ್ಕೊಂಡಿದ್ದೇನೆ. ಇಲ್ಲಿ ಒಗ್ಗರಣೆಗೆ ಅಂತ ಇಟ್ಕೊಳ್ತಾ ಇದ್ದೆ. ಇದನ್ನು ಒಗ್ಗರಣೆಯಲ್ಲೇ ಬೇಯಿಸುವಂಥದ್ದು. ಇನ್ನು ದಂಟಿನಲ್ಲಿ ಸಾಕಷ್ಟು ನೀರಿರ್ತದೆ, ಆ ನೀರಲ್ಲೇ ಇದು ಬೇಯುವಂಥದ್ದು. ಇಲ್ಲಿ ಸಾಸಿವೆ ಹಾಕ್ಕೊಳ್ಬೋದಿತ್ತು, ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಹಾಕ್ಕೊಂಡಿಲ್ಲ ನಾನು. ಒಗ್ಗರಣೆಗೆ ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ, ಒಗ್ಗರಣೆ ಸೊಪ್ಪೆಲ್ಲ ಹಾಕ್ಕೊಂಡಿದ್ದೇನೆ. ಎಣ್ಣೆಯನ್ನು ಅಷ್ಟೇ ಸ್ವಲ್ಪನೇ ಸಾಕಾಗ್ತದೆ. ಈಗ ಒಣ ಒಣಮೆಣಸಿನಕಾಯಿ ಇರ್ತದಲ್ಲ, ಅದನ್ನು ಹೀಗೆ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ ಹಾಕ್ಕೊಂಡಿದ್ದೇನೆ. ಫ್ಲೇಕ್ಸ್ ಥರ ಮಾಡಿ ಬೇಕಿದ್ರೂ ಹಾಕ್ಬೋದು. ಒಂದು ಸುತ್ತು ಇದರಲ್ಲಿ ಮಿಕ್ಸಿ ಜಾರಲ್ಲಿ ಇದು ತಿರುಗಿಸ್ಬಿಟ್ಟು ಹಾಕ್ಬೋಳು ಹಾಕ್ಕೊಳ್ಬೋದು. ಅದಕ್ಕಿಂತ ಈ ಥರ ಹಾಕಿದರೆ ಟೇಸ್ಟಿಯಾಗಿರ್ತದೆ ಅಂತ. ಇನ್ನು ಸ್ವಲ್ಪ ಅರಶಿನ ಹಾಕ್ಕೊಂಡಿದ್ದೇನೆ, ಆಮೇಲೆ ಈರುಳ್ಳಿ ಹಾಕ್ಕೊಂಡಿದ್ದೇನೆ ಅಷ್ಟೇ. ಇನ್ನು ಇದಕ್ಕೀಗ ಕಟ್ ಮಾಡಿಟ್ಕೊಂಡಿರುವಂತಹ ದಂಟನ್ನು ಹಾಕ್ಕೊಳ್ಳುವಂಥದ್ದು, ಕೆಸುವಿನ ದಂಟನ್ನು. ಇದೇ ಮೆಥಡಲ್ಲಿ ನಾವು ಬದನೆಯನ್ನು ಕೂಡ ಮಾಡ್ತೇವೆ, ಅದು ಕೂಡ ರುಚಿಯಾಗಿರ್ತದೆ. ಸೇಮ್ ಇದೇ ಥರದ ಈರುಳ್ಳಿ ಜಾಸ್ತಿ ಹಾಕ್ಕೊಳ್ತೇವೆ ಅದಕ್ಕೆ. ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ಕೊಂಡಿದ್ದೇನೆ, ಅದು ಕೂಡ ಅಷ್ಟೇ ಇದೇ ಥರ ಬೇಯಿಸುವಂಥದ್ದು.
ಬದನೆಯನ್ನು ಹಾಕ್ಕೊಂಡು, ಆಮೇಲೆ ಸುವರ್ಣಗೆಡ್ಡೆದು ದಂಟನ್ನು ಕೂಡ ಸೇಮ್ ಇದೇ ಥರ ಮಾಡ್ತಾರೆ, ಅದು ಕೂಡ ರುಚಿಯಾಗಿರ್ತದೆ. ಇನ್ನು ಕಾಡಿನಲ್ಲಿ ಸಿಗುವ ಸುವರ್ಣಗಡ್ಡೆಯಲ್ಲಿ ಕೂಡ ಅದರದ್ದು ದಂಟಲ್ಲಿ ನೋಡಿ. ಇದಕ್ಕೀಗ ನಾನು ಇದು ಪುನರ್ಪುಳಿ ಕೊಕ್ಕಮಿದ್ದು ಸಿಪ್ಪೆದು ರಸ ಹಾಕ್ಕೊಳ್ತಾ ಇದ್ದೇನೆ. ಹುಣಸೆ ಹಣ್ಣಿನ ರಸವನ್ನು ಹಾಕುವಂಥದ್ದು ಸಾಮಾನ್ಯವಾಗಿ. ನಾನು ಹುಣಸೆ ಹಣ್ಣಿನ ಬದಲಾಗಿ ಇದನ್ನು ಹಾಕ್ಕೊಳ್ಳುವ ಅಂತ ಹೇಗೂ ಇತ್ತು, ಇಲ್ಲಾಂದರೆ ಜ್ಯೂಸ್ ಮಾಡಿ ಕುಡಿಬೇಕಿತ್ತು. ನಾನು ಪಿತ್ತಕ್ಕೂ ಒಳ್ಳೆಯದು ಅಂತೇಳಿ ಅದನ್ನೇ ಹಾಕ್ಕೊಳ್ತಾ ಇದ್ದೇನೆ, ಅದರ ರಸವನ್ನೇ. ಈಗ ಇಲ್ಲಿ ಬೇಯೋದಕ್ಕೆ ಇಟ್ಕೊಂಡಿದ್ದೆ, ಸಣ್ಣ ಉರಿಯಲ್ಲಿ ಬೇಯೋದಕ್ಕೆ ಇಟ್ಕೊಳ್ಬೇಕು, ಇಲ್ಲಾಂದರೆ ಸೀದೋಗ್ತದೆ, ನಾವು ನೀರು ಹಾಕಿರೋದಿಲ್ಲಲ್ಲ.
ಇದೀಗ
ಹಾಗಾಗಿ ಮುಕ್ಕಾಲು ವಾಸಿ ನೈಂಟಿ ಪರ್ಸೆಂಟ್ ಬೆಂದಿದೆ ಅಂತ ಹೇಳ್ಬೋದು. ಈಗ ಸ್ವಲ್ಪ ಈ ರೀತಿ ಸ್ವಲ್ಪ ಹಾಗೆಯೇ ಸೌಟಲ್ಲಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಇನ್ನೂ ರುಚಿಯಾಗಿರ್ತದೆ, ಖಾರ ಎಲ್ಲ ಚೆಂದ ಬಿಟ್ಕೊಳ್ತದೆ ಅಂತ. ಇದಕ್ಕೀಗ ರಸವನ್ನು ಹಾಕಿಕೊಳ್ಳುವಂಥದ್ದು, ಕೋಕಂ ರಸವನ್ನು. ನಾನು ಹೇಳಿದ್ನಲ್ಲ, ಕೋಕಂ ರಸದ ಬದಲಾಗಿ ನಾವು ಹುಣಸೆ ಹಣ್ಣಿನ ರಸವನ್ನಾದರೂ ಹಾಕ್ಕೊಳ್ಬೋದು, ಆದರೆ ಟೊಮೆಟೊ ಮಾತ್ರ ಇದಕ್ಕೆ ಹಾಕೋದಿಲ್ಲ. ಈಗ ಫೈನಲಿ ಕೆಸುವಿನ ದಂಟಿನ ಗೊಜ್ಜು ರೆಡಿ ಆಯಿತು.